ನೋಡಿ ಸ್ನೇಹಿತರೆ, ಇದೊಂದು ಕುಳ್ಳ ತಳಿ ಅಡಿಕೆ ಗಿಡ ಇದು. ಇದರ ಹೆಸರು ಬಂದು ಹಿರೇಹಳ್ಳಿ ಡಾರ್ಫ್ ಅಂಥೇಳಿ ನಮ್ಮ ಅಡಿಕೆ ಸಂಶೋಧನಾ ಕೇಂದ್ರ ಹಿರೇಹಳ್ಳಿಯವರು ಸಂಶೋಧನೆ ಮಾಡಿ ಬಿಡುಗಡೆ ಮಾಡಿರೋ ತಳಿ. 3 ವರ್ಷಕ್ಕೆ ಫಲ ಬರ್ತದೆ. ಆಮೇಲೆ ಇದು ಗಿಡ ಏನು ಅಂಥೇಳಿ ನೀವು ಆ ಅಡಿಕೆ ಗಿಡನೆಲ್ಲ 9 9 ಮಾಡಿದರೆ ಇದು 6 6 ಸಾಲಾಗೆ ಮಾಡ್ಬೋದು. ಈಗ ನನ್ನ ಹತ್ರ ಒಂದು 8-10 ಗಿಡಗಳಿದ್ದಾವೆ. 3ನೇ ವರ್ಷದ ಗಿಡ ನೋಡಿ, ಕೊನೆ ಎಲ್ಲ ಎಷ್ಟು ಬಂದಿದೆ ಅಂಥೇಳಿ. ಅಡಿಕೆ ಬಂದು ಏನು ಭಾಳ ದೊಡ್ಡ ಬರಲ್ಲ. ಭಾಳ ಜನ ಇದೇನು ಕುಳ್ಳ ಅಂದ ತಕ್ಷಣ ಮಂಗಳ ಅಡಿಕೆ ಹಾಗೆ ಹೀಗೆ ಅಂತಾರೆ. ಹಾಗೇನಿಲ್ಲ, ಸೇಮ್ ತೀರ್ಥಹಳ್ಳಿ ಅಡಿಕೆ ಬಂದಂಗೆ ಬರ್ತದೆ. 3 ವರ್ಷ ನೀವು ಚೆನ್ನಾಗಿ ಸಾಕಿದರೆ 3 ವರ್ಷಕ್ಕೆ ಫಲ ಬರೋಕ್ಕೆ ಶುರುವಾಗುತ್ತೆ. ಇನ್ನು ಯಾರು ಇದನ್ನ ತೋಟ ಮಾಡಬೇಕನ್ನೋ ಆಸಕ್ತಿ ಇದ್ದರೆ ಸ್ವಲ್ಪ ಗಿಡಗಳು ಕಲೆಕ್ಷನ್ನಿಗೋಸ್ಕರ 1-2 ಗಿಡಗಳು ಅಥವಾ ಒಂದು 10 ಗಿಡದವರಿಗೆ ಇದನ್ನು ರೈತರಿಗೆ ಬೇಕಾದರೆ ನಮ್ಮಲ್ಲಿ ನೆಕ್ಸ್ಟ್ ಫೆಬ್ರವರಿ ಮಾರ್ಚ್ ನಂತರದಾಗೆ ನಮ್ಮಲ್ಲಿ ಸಿಗ್ತದೆ. ಇಲ್ಲ ಅಂತಾದರೆ ನೀವು ನಾವು ಬೇರೆ ಕಲೆಕ್ಟ್ ಮಾಡ್ಕೊತೀನಿ ಅಂತೇಳಿದರೆ ಬೆಂಗಳೂರು, ತುಮಕೂರು ಹಿರೇ.